ಇವಾಗ ಕಿಡ್ನಿ ಸ್ಟೋನ್ ಅನ್ನೋದು ನಾವು ಜನರಲಿ ನೆಫ್ರೋಲಿಥಿಯಾಸಿಸ್ ಇಲ್ಲ ಯೂರಿಯೋ ಯೂರೋಲಿಥಿಯಾಸಿಸ್ ಅಂತ ಹೇಳ್ತೀವಿ. ಸೊ ಕಿಡ್ನಿ ಸ್ಟೋನ್ ಅನ್ನೋದು ಕಿಡ್ನಿ ಕಿಡ್ನಿಯಲ್ಲಿ ಫಾರ್ಮ್ ಆಗ್ಬೋದು, ಇಲ್ಲ ಈ ಟ್ಯೂಬ್ ಯುರೇಟ್ರಲ್ಲಿ ಫಾರ್ಮ್ ಆಗ್ಬೋದು, ಇಲ್ಲ ಈ ಬ್ಲ್ಯಾಡ್ರಲ್ಲಿ ಫಾರ್ಮ್ ಆಗ್ಬೋದು. ಸೊ ಮೂರು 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 ಕಡೆಯೂ ಫಾರ್ಮ್ ಆಗೋಕ್ಕೆ ಅವಕಾಶ ಇರುತ್ತದೆ ಕಿಡ್ನಿ ಸ್ಟೋನ್ ಅನ್ನೋದು. ಮೋಸ್ಟ್ ಆಫ್ the time ಅದು ಎನ್ವಿರಾನ್ಮೆಂಟ್, ಅದೇ ಲೈಫ್ ಸ್ಟೈಲ್ ಫಾರ್ಮ್ ಕಾರಣದಿಂದನೇ ಆಗೋದು. ಕಿಡ್ನಿ ಸ್ಟೋನ್ ಆಗೋಕ್ಕೆ ಕಾರಣ ಡಿಹೈಡ್ರೇಷನ್. ಅಂದರೆ ಬಾಡಿಯಲ್ಲಿ ಯಾವಾಗ ನೀರಿನ ಅಂಶ ಕಮ್ಮಿ ಆಗ್ತದೆ, ಆವಾಗ ಯೂರಿನ್ನಲ್ಲಿ ವಾಟರ್ ಅಂಶ ಕಮ್ಮಿ ಆಗುತ್ತದೆ. ಯೂರಿನ್ನಲ್ಲಿ ಯಾವಾಗಲೂ ಕ್ಯಾಲ್ಶಿಯಮು, ಆಕ್ಸಲೇಟ್ಸ್, ಕ್ರಿಸ್ಟಲ್ಸ್ ಇರುತ್ತವೆ. ಯಾವಾಗ ವಾಟರ್ ಅಂಶ ಜಾಸ್ತಿ ಇರುತ್ತದೆ, ಆ ಕ್ರಿಸ್ಟಲ್ಸು ಸಾಲ್ಯುಬಲ್ ಇರ್ತವೆ. ಬಟ್ ಯಾವಾಗ ವಾಟರ್ ಅಂಶ ಕಮ್ಮಿ ಆಗುತ್ತದೆ, ಆ ಕ್ರಿಸ್ಟಲ್ಸು ಸೆಟಲ್ ಆಗೋಕ್ಕೆ ಅವಕಾಶ ಇರುತ್ತದೆ. ಆ ಸೆಟಲ್ ಆದಮೇಲೆ ಆ ಕ್ರಿಸ್ಟಲ್ಸು ಪ್ರೆಸಿಪಿಟೇಟ್ ಆಗಿ ಸ್ಟೋನ್ ಫಾರ್ಮ್ ಆಗುತ್ತದೆ. ಕ್ರಿಸ್ಟಲ್ಸ್ ಅಂದರೆ ಉಪ್ಪಿನ ಥರ, ಸಾಲ್ಟು. ಈ ಕಿಡ್ನಿ ಸ್ಟೋನ್ನಲ್ಲಿ ಇವಾಗ ಅದೇ ಹೇಳಿದ್ದೀನಿ ನಾನು, ಕಿಡ್ನಿ ಸ್ಟೋನು ಕಿಡ್ನಿಯಲ್ಲಿ ಇರ್ಬೋದು, ಯುರೇಟ್ರಲ್ಲಿ ಇರ್ಬೋದು, ಬ್ಲ್ಯಾಡ್ರಲ್ಲಿ ಇರ್ಬೋದು. ಇವಾಗ ಯುರೇಟ್ರಲ್ಲಿ ಸ್ಟೋನ್ ಇರುವಾಗಲೇ ಮೇಯ್ನ್ ಸಿಂಪ್ಟಮ್ಮು ಪೇಯ್ನು. ಯಾಕಂದರೆ ಅದು ಯೂರಿನ್ನು ಕಿಡ್ನಿಯಿಂದ ಬರೋ ಯೂರಿನ್ನ ಅಡ್ಡ ಮಾಡ್ತದೆ. ಸೊ ಆ ಯೂರಿನ್ ಕಲೆಕ್ಟ್ ಆಗ್ತದೆ, ಅದರಿಂದ ಸಿವಿಯರ್ ಕಿಡ್ನಿ ಪೇಯ್ನ್ ಬರುತ್ತದೆ. ಅದೇ ಇವಾಗ you stone ಬ್ಲ್ಯಾಡ್ರಲ್ಲಿ ಫಾರ್ಮ್ ಆಗುತ್ತದೆ, ಯೂರಿನ್ ಆಚೆ ಬರೋಕ್ಕೆ ಕಷ್ಟ ಇರುತ್ತದೆ, ಯೂರಿನ್ನು ಯೂರಿನ್ ಬ್ಲಾಕ್ ಆಗೋಕ್ಕೆ ಅವಕಾಶ ಇರುತ್ತದೆ.